ನಮಸ್ಕಾರ, devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪ್ರೌಢಶಾಲಾ ಶಿಕ್ಷಕರ ಪರಸ್ಪರ ವರ್ಗಾವಣೆಯ ಅರ್ಜಿಯನ್ನು ತಮ್ಮ EEDS login ಮೂಲಕ ಯಾವ ರೀತಿ ಸಲ್ಲಿಸ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ವಿಡಿಯೋದಲ್ಲಿ ನೋಡೋಣ. ಕ್ರೋಮನ್ನು ಓಪನ್ ಮಾಡ್ಕೊತೀವಿ. ಓಪನ್ ಮಾಡ್ಕೊಂಡು EEDS login ಅಂತೇಳಿ ಟೈಪ್ ಮಾಡ್ತೀವಿ. ಟೈಪ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಭಾಳಷ್ಟು ವಿಡಿಯೋಗಳಲ್ಲಿ ಇದನ್ನು ಹೇಳಲಾಗಿದೆ. EEDS login ಮೇಲೆ ಕ್ಲಿಕ್ ಮಾಡಿದಾಗ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ, ಎಂಪ್ಲಾಯ್ ಡಾಟಾ ಸಿಸ್ಟಮ್ ಅಂತೇಳಿ. ಇಲ್ಲಿ ಆಫೀಸ್ ಅನ್ನೋದ್ರ ಮೇಲೆ ಕ್ಲಿಕ್ ಆಗಿದೆ, ನಾವು ಎಂಪ್ಲಾಯ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಯೂಸರ್ ನೇಮ್ ಗೊತ್ತಿದೆ, ಯೂಸರ್ ನೇಮ್ ಅಂದರೆ KJD number, ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಂಡಿದ್ರೆ ಕ್ಯಾಪ್ಚ ಅಂದರೆ ಇಲ್ಲಿ ಇರ್ತಕ್ಕಂಥದ್ದನ್ನು ಇಲ್ಲಿಗೆ ಎಂಟ್ರಿ ಮಾಡ್ತೀರಿ. ಎಂಟ್ರಿ ಮಾಡಿ ಲಾಗಿನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ನೀವು ಲಾಗಿನ್ ಆದ ತಕ್ಷಣ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಪರಸ್ಪರ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ನೋಡಿ ಇಲ್ಲಿ ಮ್ಯೂಚುವಲ್ ಟೀಚರ್ ಟ್ರಾನ್ಸ್ಫರ್ ಅಂತ ಇದೆ. ಕೋರಿಕೆ ವರ್ಗಾವಣೆಗೆ ಅರ್ಜಿ ಸಲ್ಲಿಸ್ತಕ್ಕಂಥವ್ರು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಪರಸ್ಪರ ವರ್ಗಾವಣೆಗೆ ಅರ್ಜಿ ಸಲ್ಲಿಸ್ತಕ್ಕಂಥವ್ರು ಮ್ಯೂಚುವಲ್ ಟೀಚರ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಈ ಥರದ ಒಂದು ಇಂಟರ್ಫೇಸ್, ಒಂದು ಪೇಜ್ ಓಪನ್ ಆಗುತ್ತೆ. ಏನು ಅರ್ಜಿಯನ್ನು ಸಲ್ಲಿಸ್ತಿರ್ತಕ್ಕಂಥ ಶಿಕ್ಷಕರಿದ್ದೀರ ಅವರ ಎಲ್ಲ ಮಾಹಿತಿಗಳು ಕೂಡ ಆಲ್ರೆಡಿ ಮೊದಲೇ ಫೆಚ್ ಆಗಿರುತ್ತೆ. ನೋಡಿ, ತಾವು ಗಮನಿಸ್ತಾ ಇರ್ಬೋದು. ಇಲ್ಲಿ ನಾವು ಸಿಸ್ಟಮಲ್ಲಾದರೆ ಸಂಪೂರ್ಣವಾಗಿ ಕಾಣುತ್ತೆ, ಮೊಬೈಲ್ನಲ್ಲಿ ತೋರಿಸ್ತಿರೋದ್ರಿಂದ ಇಲ್ಲೆಲ್ಲ ಮಾಹಿತಿಗಳು ನೋಡಿ. ಇಲ್ಲಿ KJD number ಇರುತ್ತೆ, ಇಲ್ಲಿ ನೇಮ್ ಆಫ್ the teachers ಇರುತ್ತೆ, ಡೇಟ್ ಆಫ್ ಬರ್ತ್ ಇರುತ್ತೆ, ಜೆಂಡರ್ ಇರುತ್ತೆ, ಪ್ರೆಸೆಂಟ್ ವರ್ಕಿಂಗ್ ಸ್ಕೂಲ್ ಡೀಟೇಲ್ಸ್ ಇರುತ್ತೆ, ಡೆಸಿಗ್ನೇಷನ್ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಥವಾ ಪ್ರೌಢಶಾಲಾ ಶಿಕ್ಷಕರು ಅಂತ ಇರುತ್ತೆ, ಆ ಟೀಚಿಂಗ್ ಸಬ್ಜೆಕ್ಟ್ ಮೀಡಿಯಮ್ ಯಾವ ಮೀಡಿಯಮ್ಮು ಎಲ್ಲದೂ ಕೂಡ ಮಾಹಿತಿ ಇರುತ್ತೆ, date of entry into service, joining it the present school, probation declare ಆಗಿದೆಯಾ ಏನು ಅಂತೇಳಿ. ನೋಡಿ, ಇಲ್ಲಿ 11ನೇ ಕಾಲಮ್ ಇದೆಯಲ್ಲ, ಇದನ್ನು ತಾವು ಗಮನಿಸಬೇಕು. ಟ್ರಾನ್ಸ್ಫರ್ ರಿಕ್ವೆಸ್ಟೆಡ್ ಫಾರ್ ಅಂದರೆ ಈಗ ಪರಸ್ಪರ ವರ್ಗಾವಣೆಯನ್ನು ನೀವು ಜಿಲ್ಲೆಯ ಒಳಗಡೆ ತೆಗೆದುಕೊಳ್ತಿದ್ದೀರಾ ಅಥವಾ ವಿಭಾಗದ ಒಳಗಡೆ ವಿತಿನ್ the division ಅಥವಾ ಔಟ್ ಆಫ್ the division ಅಂತ ಅಂತಿದ್ದೀರಾ ಅಂತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡಬೇಕು. ಈ ಒಂದು ಬಾಣದ ಗುರುತು ಏನಿದೆ ಇದರ ಮೇಲೆ ನೀವು ಕ್ಲಿಕ್ ಮಾಡ್ಬೋದು. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ನೋಡಿ, within district, out of district, within division, outside the division ಅಂತೇಳಿ ಬರುತ್ತೆ. ನೀವು ಯಾವುದನ್ನು ಜಿಲ್ಲೆಯ ಒಳಗಡೆ ಆದರೆ ಒಂದನೇದನ್ನು ಸೆಲೆಕ್ಟ್ ಮಾಡಿ, ವಿಭಾಗದ ಒಳಗಡೆ ಒಂದೇ ವಿಭಾಗದ ಒಳಗಡೆ ಆದರೆ ಎರಡನೇದು, ವಿಭಾಗದ ಹೊರಗಡೆ ಆದರೆ ಮೂರನೇ ಆಪ್ಷನನ್ನು ಕ್ಲಿಕ್ ಮಾಡಬೇಕು. ಈಗ ನಾನು ವಿತಿನ್ ಡಿಸ್ಟಿಕ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಕಾಣೋದಿಲ್ಲ, ಬಟ್ ಅದು ಸೆಲೆಕ್ಟ್ ಆಗಿರುತ್ತೆ. ಸೊ KJD for teachers ಅಂದರೆ ಈಗ ಯಾರ ಜೊತೆ ನೀವು ಪರಸ್ಪರ ವರ್ಗಾವಣೆಯನ್ನು ಮಾಡ್ಕೊತಿದ್ದೀರೋ ಅವರ ಒಂದು KJD ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ನೀವು ಬರೀ ಕೇವಲ KJD ನಂಬರನ್ನು ಎಂಟ್ರಿ ಮಾಡಿದ್ರೆ ಸಾಕು, ತನ್ನಷ್ಟು ತಾನೇ ಉಳಿದಂಥ ಎಲ್ಲ ಮಾಹಿತಿಗಳು ಕೂಡ ಫೆಚ್ ಆಗುತ್ತೆ. ನೋಡಿ, ಕೇವಲ KJD ನಂಬರನ್ನು ಎಂಟ್ರಿ ಮಾಡಿ ಕ್ಲಿಕ್ ಮಾಡಿದರೆ ಸಾಕು, ಆ ಸಂಬಂಧಪಟ್ಟಂಥ ಶಿಕ್ಷಕರ ಎಲ್ಲ ಮಾಹಿತಿಗಳು ನೋಡಿ ಇಲ್ಲಿ KJD number ಇರುತ್ತೆ, ನೇಮ್ ಆಫ್ the employee ಇರುತ್ತೆ, date of birth, gender, school ಹೆಸರು, ಯಾವ ಸ್ಕೂಲಾಗಿದ್ದಾರೆ, ಆ ಡೆಸಿಗ್ನೇಷನ್ ಇದೆ, ಆಮೇಲೆ ಸಬ್ಜೆಕ್ಟು ಯಾವ ಅದು ಸಬ್ಜೆಕ್ಟು, Date of entry into service, date of entry into present school, probationary declare ಆಗಿರ್ತಕ್ಕಂಥ ದಿನಾಂಕ ಎಲ್ಲ ಕೂಡ ಮಾಹಿತಿಗಳು ಬರ್ತಾ ಹೋಗುತ್ತೆ. ಭಾಳ ಸುಲಭ ಇಲ್ಲಿ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥದ್ದು. ನಂತರದಲ್ಲಿ ನೋಡಿ, ಇಲ್ಲಿ ಈ ಕಾಲಮ್ ಬಾಕ್ಸ್ಗಳಿದಾವಲ್ಲ, ಈ ಬಾಕ್ಸ್ಗಳನ್ನು ಕ್ಲಿಕ್ ಮಾಡಬೇಕು. ಈ ಬಾಕ್ಸ್ಗಳನ್ನು ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಅಂತಕ್ಕಂಥ ಬಟನ್ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಪರಸ್ಪರ ವರ್ಗಾವಣೆಗೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಜಿ ಏನಾಗುತ್ತೆ, ಸಬ್ಮಿಟ್ ಆಗುತ್ತೆ.